ಅವ್ರಿಗೆ ಕ್ಯಾನ್ಸರ್ ಅಂದರೆ ನಾವು ನಂಬೋಕ್ಕೆ ಆಗಲ್ಲ. ಯಾಕೆಂದರೆ ಅಷ್ಟು ಶುದ್ಧವಾಗಿದ್ದವರು ಅವರು, ಅಷ್ಟು ಪ್ರಾಮಾಣಿಕವಾಗಿದ್ದವರು ಅವರು. ಊಟ ತಿಂಡಿನಲ್ಲಿ ಎಲ್ಲನೂ ತುಂಬಾ ಹಿತ ಮಿತ ಮತ್ತು ಮನೆಯಿಂದ ತಂದು ಮನೆಯಿಂದನೇ ನೀರು ತಂದಿದ್ದು ನೀರು ಕುಡಿದು ಅಷ್ಟು ಅಚ್ಚುಕಟ್ಟಾಗಿದ್ದವರು ಅವರು. ಒಳ್ಳೆಯವ್ರಿಗೆ ಜಾಸ್ತಿ ಉಳಿಸ್ಕೊಳ್ಳಲ್ಲ ಭಗವಂತ, ಕರ್ಕೊಂಡ್ಬಿಡ್ತಾನೆ.
ನಿಮ್ಮ ಮತ್ತೆ ಕುರಿಯ ಒಂದಷ್ಟು ಕಾಂಬಿನೇಷನ್ ಸಿಕ್ಕಾಪಟ್ಟೆ ಜನಗಳಿಗೆ ಹತ್ರ ಆಗಿತ್ತು, ವರ್ಕ್ ಆಗಿತ್ತು, ಎಷ್ಟು ಜನ ರೀಲ್ಸ್ ಕೂಡ ಮಾಡಿದ್ದಾರೆ, ನೀವು ಗಮನಿಸಿರ್ತೀರಾ.
ಹೌದು,
ಸೊ ನಿಮ್ಮ ಕುರಿ ಮತ್ತೆ ಚಿಕ್ಕಣ್ಣ ಈ ಮೂರ್ ಜನ ಬಾಂಡಿಂಗ್ ಹೇಗಿದೆ ಸರ್?
ಚೆನ್ನಾಗಿದೆ, ಅದ್ಭುತವಾಗಿದೆ, ಖುಷಿ ಆಗುತ್ತೆ.
ಹ್ಮ್ <laughs> ಎಲ್ಲರೂ ಕಾಮಿಡಿ ಮೂಲಕನೇ ಬಂದಿದ್ದು, ಕಾಮಿಡಿ ಮೂಲಕ ಎಂಟರ್ಟೈನ್ ಮಾಡಿದ್ರಿ. ಸೊ ಚಿಕ್ಕಣ್ಣ ಕೂಡ ಒಂದಷ್ಟು ಸಿನಿಮಾಗಳು ಮಾಡ್ತಾ ಇದಾರೆ, ಹೀರೋ ಆಗಿ ಮಿಂಚ್ತಾ ಇದಾರೆ. ಸೊ ಈ ಕಡೆ ನಿಮ್ಮ ನಿಮ್ಮ ನೀವು ಕೂಡ ಒಂದಷ್ಟು ಇದ್ರಲ್ಲಿ ಬ್ಯುಸಿ ಇದ್ದೀರಾ. ಸೊ ಫ್ರೀ ಟೈಮಲ್ಲಿ ಸಿಕ್ಕಿದಾಗ ಏನ್ ಮಾತುಕತೆ ನಡೀತೆ? ಬರೀ ಸಿನಿಮಾನ ಇಲ್ಲ ಸಿನಿಮಾ ಬಿಟ್ಟು ಬೇರೆ ನಡೀತೆ?
ಇಲ್ಲ, ನಾವು ಅದು ಸಿನಿಮಾದ ಹೆಚ್ಚಿಗೆ ಮಾತಾಡೋದೇ ಇಲ್ಲ. ನಾವು ಜನರಲ್ಲಾಗಿ ಒಳ್ಳೊಳ್ಳೆ ವಿಷಯಗಳನ್ನ ಮಾತಾಡ್ತೀವಿ, ನಗಾಡ್ತೀವಿ.
ಹ್ಮ್
ಆನ್ ಸ್ಪಾಟಲ್ಲಿ ಏನಾದರೂ ಸಿಗುತ್ತೆ ನಮಗೆ, ಒಂದು ಕಾಮಿಕ್ಕಾಗಿ ಯಾವುದಾದ್ರು ಒಂದು ವರ್ಡ್ ಸಿಗುತ್ತೆ, ಅದರಲ್ಲೇ ಆಟ ಆಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಒಳ್ಳೆ ಊಟದ ಬಗ್ಗೆ ಮಾತಾಡ್ತೀವಿ, ಒಳ್ಳೆ ಒಳ್ಳೊಳ್ಳೆ ಸಿನಿಮಾ ಸ್ಕ್ರಿಪ್ಟ್ಗಳ ಬಗ್ಗೆ, ಅಂದರೆ ಚೆನ್ನಾಗಿದ್ದು ಏನಾದರೂ ಮಾಡ್ತೀವಿ, ಇವ್ರು ಹಂಗೆ ಮಾಡ್ತಿದ್ರು, ಇವ್ರು ಹಿಂಗೆ ಮಾಡ್ತಿದ್ರು ಅಂದರೆ ಎಲ್ಲ ಹೆಲ್ದಿ ಡಿಸ್ಕಷನ್ ಈ ಥರದ್ದು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಬೇರೆ ಎಲ್ಲೂ ಹೊರಗಡೆ ಪಾರ್ಟೀಸ್ ಗಿಟೀಸ್ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಅದನ್ನ ನೆಕ್ಸ್ಟ್ ಬರುತ್ತೆ ನಿಮ್ಮದು.
ಇಲ್ಲ, ಅದೇ ಅದೇನು ಕೇಳಲ್ಲ ಅಷ್ಟೇ. ಸೊ ಅದ್ ಬಿಟ್ರೆ ನಾನು ನೆಕ್ಸ್ಟ್ ಕೇಳೋದೇನು ಅಂತಂದ್ರೆ, ಈಗ ನಿಮ್ಮನ್ನ ಸಿನಿಮಾಗಳಲ್ಲಿ ಮಾತ್ರ ನೋಡಿದ್ವಿ, ಹೆಂಗಿದೆ ವಿಶ್ವ ಅವ್ರ ಲೈಫ್ ಹೆಂಗಿದೆ, ಡೈಲಿ ರೊಟೀನ್ ಹೆಂಗಿರುತ್ತೆ?
ಹಾಂ ಹ್ಞೂ ಹ್ಞೂ ಸರ್, ಈ ಸಿನಿಮಾ ಇಂದ ಇಂಡಸ್ಟ್ರಿಯಿಂದ ಏನು ಅದ್ಭುತವಾದ ಕಲ್ಪನೆಗಳೇನಿದೆ ಹೊರಗಡೆ ಜಗತ್ತಲ್ಲಿ, ಸಿನಿಮಾದವರು ಅಂತಂದರೆ ಕೋಟ್ಯಾದ ರೂಪಾಯಿ ಇರ್ತದೆ, ಕಾರು ಬಂಗ್ಲಾ ಮಜಾ ಅಂತೆಲ್ಲ ಇರ್ತದೆ. ಅದು ಆ ಥರದ್ದು ಯಾವುದೂ ಇಲ್ಲ.
ಬ್ರ್ಯಾಂಡೆಡ್ ಡ್ರೆಸ್ಗಳು.
ನೆಮ್ಮದಿಗೆ ನಾನು ಕೆಲಸ ಮಾಡಿ ಸಂಪಾದನೆ ಏನು ಮಾಡ್ಕೊಂಡಿದ್ದೀನೋ ಖರ್ಚಾಗ್ತವೆ. ತಿರ್ಗಾ ಖಾಲಿ ಆದಾಗ ಸಾಲ ಅಂತ ತೊಗೊಳ್ಳೇಬೇಕು. ತಿರ್ಗಾ ಎಲ್ಲೋ ಒಂದು ಕಡೆ ಕೆಲಸ ಸಿಕ್ಕಿದಾಗ ಬಡ್ಜೆಟ್ ಹಿಂಗೆ ರೈಸ್ ಮಾಡ್ಕೋಬೇಕು. ಹಿಂಗೆ ಹಿಂಗೇ ಇದೆ ಸರ್ ಲೈಫು, ಆಯಿತಾ?
ಹ್ಮ್ ಹಿಂಗಂತೂ ಇಲ್ಲ.
ಬಟ್ ಅಲ್ಲ, ಇಂಡಸ್ಟ್ರಿಲಿ ನಾನು ಹಿಂಗೆ ಇದ್ದೀನಿ.
ಹಾ
ಓಕೆ, ನಾನು ಸೂಪರ್ ಸ್ಟಾರು ಆಗೋಕ್ಕಾಗಲ್ಲ ಅಥವಾ ಕೆಳಗಡೆ ಬಿದ್ದೋಗೋಕ್ಕೂ ಆಗಲ್ಲ.
ಹ್ಮ್
ಹಿಂಗೆ ನಾನು ಮೇಂಟೈನ್ ಮಾಡ್ಕೊಂಡ್ಬಂದಿದ್ದೀನಿ ಗ್ರಾಫು.
ಹ್ಮ್ ಹ್ಮ್
ಅದಕ್ಕೆ ಕೆಳಗಡೆ ಹೋಗಲ್ಲ, ಮೇಲ್ಗಡೆ ಹೋಗಲ್ಲ, ಹಿಂಗೆ ಇರುತ್ತೆ. ಹಾಗೆ ಇರೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಇರೋ ತನಕನೂ ನಾನು ಎಷ್ಟು ಸಿನಿಮಾ ಮಾಡ್ದೇನೋ, ಎಷ್ಟು ಸೀರಿಯಲ್ ಮಾಡ್ದೇನೋ, ಎಷ್ಟು ರಿಯಾಲಿಟಿ ಶೋ ಮಾಡ್ದೇನೋ ಅದು ಇಂಪಾರ್ಟೆಂಟ್ ಅಲ್ಲ. ನಾನು ಎಷ್ಟು ದಿವಸ ಕೆಲಸ ಮಾಡ್ತಾಯಿದ್ದೀನಿ, ನನ್ನ ಉಸಿರು ಇರೋವರೆಗೂ ಎಷ್ಟು ದಿವಸ ಕೆಲಸ ಮಾಡ್ತೀನಿ, ಅದು ನನ್ನ ಸಾಧನೆ.
ಹ್ಮ್ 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 ಸರ್, ಆರ್ಥಿಕವಾಗಿ ಕುಗ್ಗಿದ್ದ ದಿನಗಳೇನಾದ್ರೂ ಇದೆಯಾ?
ಖಂಡಿತವಾಗ್ಲೂ ಸರ್. ಆರ್ಥಿಕವಾಗಿ ಕುಗ್ಗು ಕುಗ್ಗೋದಾಗ ನಮ್ಮ ಜೊತೆ ಇದ್ದಾಗ ಆರ್ಥಿಕವಾಗಿ ಪರಿಸ್ಥಿತಿಗಳನ್ನ ತೊಗೊಂಡು ಅವರೆಲ್ಲ ಟಾಟಾ ಬಾಯ್ ಬಾಯ್ ಎಲ್ಲ ನೋಡಿದ್ದೀನಿ.
ಯಾವ ಟೈಮ್?
<laughs> ಲಾಕ್ಡೌನ್ ಪೀರಿಯಡ್ ಆದಮೇಲೂ ಆಗಿದೆ, ಅದಕ್ಕೆ ಬಿಫೋರು ಆಗಿದೆ. ಮಧ್ಯ ಮಧ್ಯದಲ್ಲಿ ಆಗ್ತಾ ಇರ್ತವೆ, ಹೇಳಿದ್ನಲ್ಲ ಕುಂಠಿತ ಜೀವನಗಳು
ಹ್ಮ್ ಹ್ಮ್
ಆಗ್ತಾ ಇರ್ತವೆ ಸರ್ ಅದು. ಹ್ಞೂ, ಅವ ಅದು ಒಂಥರ ಏನು ಗೊತ್ತಾ ಸರ್, ಈ ಏಟಾದಾಗ ಎಡುದಾಗ ಪೇಯ್ನ್ ಆಗುತ್ತಲ್ಲ, ಹಾಗೆ ಅದೊಂಥರ ಹೊಸ ಪೇಯ್ನು, ಚೆನ್ನಾಗಿರುತ್ತೆ. ಅವು ತುಂಬ ಜನ ಫಿಲ್ಟರ್ ಆಗ್ತಾರೆ, ಇನ್ನೇನೋ ಮಾಡ್ತೀವಿ, ಇನ್ನೆಲ್ಲಿಂದನೋ ಸೋರ್ಸು ಆ ಥರ ಮಾಡ್ಕೊಳ್ತಾ ಹೋಗ್ತಿರ್ಬೇಕಲ್ಲ.
ಹ್ಮ್ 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 ಸರ್, ಅವಾಗಲೇ ಮಾತಾಡ್ತಾ ಇದ್ದಾಗ ನನಗೊಂದು ಪಾಯಿಂಟ್ ಬಂತು, ಎಲ್ಲರ ಜೊತೆ ಬಾಂಡಿಂಗ್ ಅಂತ ಹೇಳ್ತಾ ಇದ್ರಿ.
ಹ್ಞೂ
Aparna ಮೇಡಮ್ ಬಗ್ಗೆ ಮಾತಾಡ್ಲೇಬೇಕಾಗತ್ತೆ.
ಭಾಳ ಸುಂದರ ಅವರು. ಅವರು ಸಿಕ್ಕಾಪಟ್ಟೆ ಹೆಂಗೆ ಅಂತಂದರೆ ನೋಡ್ರಿ, ಏನು ಹೇಳೋದು, ಅವ್ರಿಗೆ ಕ್ಯಾನ್ಸರ್ ಅಂದರೆ ನಾವು ನಂಬೋಕೆ ಆಗಲ್ಲ. ಯಾಕೆಂದರೆ ಅಷ್ಟು ಶುದ್ಧವಾಗಿದ್ದವರು ಅವರು, ಅಷ್ಟು ಪ್ರಾಮಾಣಿಕವಾಗಿದ್ದವರು ಅವರು. ಊಟ ತಿಂಡಿನಲ್ಲಿ ಎಲ್ಲನೂ ತುಂಬಾ ಹಿತ ಮಿತ, ಮತ್ತು ಮನೆಯಿಂದ ತಂದು ಮನೆಯಿಂದನೇ ನೀರು ತಂದು ಮನೆಯಿಂದನೇ ನೀರು ಕುಡಿದು ತಂದಿದ್ದು ನೀರು ಕುಡಿದು ಅಷ್ಟು ಅಚ್ಚುಕಟ್ಟಾಗಿದ್ದವರು ಅವರು, ಆಯಿತಾ. ಅದಕ್ಕೆ ಒಳ್ಳೆಯವ್ರಿಗೆ ಜಾಸ್ತಿ ಸಹ ಉಳಿಸ್ಕೊಳ್ಳಲ್ಲ ಭಗವಂತ, ಕರ್ಕೊಂಡ್ಬಿಡ್ತಾನೆ. ಅದು ಕನ್ನಡಕ್ಕೆ ನಷ್ಟ ಅಂತ ನಾನು ಬಹಳ ಹಿಂದೆನೇ ಹೇಳಿದ್ದೀನಿ. ಅದೊಂದು ಕನ್ನಡಕ್ಕೆ ಒಬ್ಬರು ನಷ್ಟ ಆಗಿದ್ದಾರೆ.
ಸೊ ಇವತ್ತಿಗೂ ಮೆಟ್ರೋದಲ್ಲಿ ಹೋದ್ರೆ ಅವ್ರ ವಾಯ್ಸ್ಗಳನ್ನ ನಾವು ಕೇಳ್ತಾ ಇರ್ತೀವಿ. ಸೊ ಅವ್ರು ಫಿಸಿಕಲಿ ಇಲ್ಲ ಅಂತಂದ್ರು ಅದು ವಾಯ್ಸ್ ಅಂತೂ ಯಾವತ್ತಿಗೂ ಜೀವಂತ ಇರುತ್ತೆ.
ಅದು ಜೀವಂತ, ಅದೇ ಜೀವಂತ ಅಲ್ವ ಸರ್?
Yes,
ಅವ್ರು ಇದ್ದಾರೆ, ಅದೇ ಶರೀರವಾಣಿ ಅಂತ ಅನ್ಕೊಬೇಕಷ್ಟೆ.
correct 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 correct. Sir, ಈಗ ನಿಮ್ಮ ಪ್ಲಾನ್ಗಳೆಲ್ಲ ಹೆಂಗಿದೆ, ಏನಿದೆ ಫ್ಯೂಚರ್ ಪ್ಲಾನ್? ಸಿನಿಮಾನ, ಡೈರೆಕ್ಷನ್ನ, ಪ್ರೊಡಕ್ಷನ್ನ?
ಅಲ್ಲ, ಎಲ್ಲ ಥರದ್ದು ಇದೆ ಸರ್, ಎಲ್ಲ ಥರದ್ದು ಇದೆ. ಈಗ ನಾನು ಯಾವ್ದು ಹೇಳಲಿ ಅಂತ ಗೊತ್ತಾಗ್ತಿಲ್ಲ. ಯಾಕೆ ಅಂತಂದರೆ ಈಗ ನಾವು ಅಂದ್ಕೊಂಡಿದ್ದೆ ಒಂದೊಂದ್ಸತಿ ಆಗಲ್ಲ, ನಾವು ಅಂದ್ಕೊಂಡೇ ಇಲ್ಲದೆ ಇರೋದು ಒಂದ್ಸತಿ ಆಗ್ಬಿಡ್ತವೆ.
ಹ್ಮ್ ಹ್ಮ್ ಹ್ಮ್
ಹೇಳ್ಬಿಟ್ಟು ಬಡ್ಡಿ ಮಗ ಹಿಂಗೆ ಹೇಳ್ದ ಅವ್ನ ಕೈಲಿ ಮಾಡೋಕ್ಕಾಗಿಲ್ಲ ಅಂತ ನಕ್ಬಿಡ್ತಾರೆ, ಅದು ಎಲ್ಲೆಲ್ಲೋ ನಕ್ಬಿಡ್ತಾರೆ, ಆಯಿತಾ.
ಎಸ್ ಎಸ್ ಎಸ್
ಸೊ ಹಾಗಾಗಿ ಕಾರ್ಯಗತಕ್ಕೆ ಬರ್ತಿದ್ದಂಗೆನೆ ತಮಗೆ ಖಂಡಿತವಾಗ್ಲೂ ನಾನು ತಿಳಿಸ್ತೀನಿ. ಒಂದು planning for a direction, okay.
super.
ನಾನು ಅತ್ಯದ್ಭುತವಾದ ಸಿನಿಮಾ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ.
ಯಾವ ತರ ಸಿನಿಮಾ ಬರ್ಬೋದು ಅಂತ ನಿಮ್ಮಿಂದ?
ಯಾವುದು ಸರ್?
ನಿಮ್ಮಿಂದ ಕಾಮಿಕ್ ಬರುತ್ತಾ?
ಒಂದು ಫ್ಯಾಮಿಲಿ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರುತ್ತೆ ಸರ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಯಾಕೆಂದರೆ ನಾನು ನಾನು ನೋಡಿ ಅದರಲ್ಲಿ ಏನು ಹೇಳ್ತೀವಿ, ವಿಷಯ ಹಿಡ್ಕೊಂಡು ನಾನು ವಿಷಯಾಂತರ ನಾನು ವಿಷಯದಿಂದ ನಾನು ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಆಯಿತಾ.
ಹ್ಮ್ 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 ಹ್ಮ್
ಆ್ಯಂಡ್ ಈ ಬುದ್ಧಿ ಹೇಳೋಕ್ಕೆ ಅದೆಲ್ಲ ನಾನು ಹೋಗಲ್ಲ.
ಹ್ಮ್ ಎಂಟರ್ಟೈನ್.
ಯಾಕೆಂದರೆ ಹಾಂ ನಾವು ಬುದ್ಧಿ ಹೇಳೋಷ್ಟು ದೊಡ್ಡವರು ಅಲ್ಲ, ಅಥವಾ ಅವರು ಬುದ್ಧಿ ಹೇಳಿಸ್ಕೊಳ್ಳೋಷ್ಟು ಚಿಕ್ಕವರು ಅಲ್ಲ.
ಹ್ಮ್ ಹ್ಮ್
ನಮಗೆ ಒಂದು ಎರಡು ಅವರ್ ಒಂದು ಮುಕ್ಕಾಲು, ಎರಡೂವರೆ ಅವರೆಲ್ಲ ಹೊಟ್ಟೋಯ್ತು ಬಿಡಿ, ಒಂದೂವರೆ ಅವರು ಒಂದು ಮುಕ್ಕಾಲು ಗಂಟೆ ನಮ್ಮ ಕೈಯಲ್ಲಿ ಏನು ನಗ್ಸೋಕ್ಕಾಗತ್ತೆ, ಅವನ್ನ ಖುಷಿಯಾಗಿಡೋಕ್ಕಾಗತ್ತೆ, ಅದಕ್ಕೋಸ್ಕರ ನಾನು ಕೆಲಸ ಮಾಡ್ತೀನಿ sir.
S S S sir, ಈಗ ನೀವು ಒಳ್ಳೆ ನಟ.
ನನ್ಗೆ ಗೊತ್ತಿಲ್ಲ.
ನಾವು ಸರ್ ನಾನು ಹೇಳ್ತಿದ್ದೀನಲ್ವಾ, ಜನಗಳ ಪರವಾಗಿ ನಾನು ಹೇಳ್ತಿದ್ದೀನಿ, ನೀವು ಒಳ್ಳೆ ನಟ, ಸಿಕ್ಕಾಪಟ್ಟೆ ನಗ್ಸಿದೀರಾ.
<laughs> ಹ್ಞೂ ಹ್ಞೂ
ಇವತ್ತಿಗೂ ನಿಮ್ಮ ಸ್ಕಿಟ್ಗಳನ್ನ ಇವತ್ತು ಮತ್ತೆ ರೀಟೆಲಿಕಾಸ್ಟ್ ಆಯ್ತು ಅಂದ್ರೆ ಹಾಕೊಂಡು ನೋಡ್ತಾ ಇರ್ತೀವಿ.
ಹ್ಞೂ
ಸೊ ಒಂದು ಒಬ್ರಿಗೆ ಯಾರಿಗಾರು ಒಂದು ಪ್ರ್ಯಾಂಕ್ ಮಾಡ್ಬೋದಾ ಅಂತ, ಏನಾರು ಎನಿ
ಯಾವ ಥರ ಲೈಕ್
ಪ್ರ್ಯಾಂಕ್ ಯಾರಿಗಾರ, ಈಗ ಫಾರ್ ಎಕ್ಸಾಂಪಲ್ ಈಗ ಕುರಿ ಅವ್ರಿಗೆ ಯಾವ್ದಾರು ಒಂದು ಯಾವ್ದಾದ್ರು ಒಂದು ವಿಚಾರ ಇಟ್ಕೊಂಡು ಪ್ರ್ಯಾಂಕ್ ಮಾಡೋದು, ಇಲ್ಲ ಏನಾದ್ರೂ ಒಂದು ಮಾಡ್ಬೋದಾ ಅಂತ ನಮ್ಮ ವೀಕ್ಷಕರಿಗೋಸ್ಕರ.
ಹಾಂ ಹಾಂ ಇಲ್ಲ, ಏನು ಗೊತ್ತಾ, ಅವನು ಎಲ್ಲಿರ್ತಾನೋ ಗೊತ್ತಿಲ್ಲ.
ಇಲ್ಲ ಬೇರೆ ಯಾರಿಗಾದ್ರೂ, ನಾನು ಫಾರ್ ಎಕ್ಸಾಂಪಲ್ ಹೇಳಿದ್ದು,
ಹಾಂ, ಏನಾಗ್ಬಿಡುತ್ತೆ ಈ ಸಂದರ್ಭ ಯಾಕೋ ನನಗೆ ಸೆಟ್ ಆಗಲ್ಲ ಅಂತ ಅನ್ಸುತ್ತೆ. ಪ್ರ್ಯಾಂಕಿಂಗ್ದೇ ಒಂದು ಇಟ್ಕೊಳ್ಳೋಣ, ಹಂಡ್ರೆಡ್ ಪರ್ಸೆಂಟ್ ಮಾಡೋಣ.
ಯಾರಿಗಾರು ಒಬ್ರಿಗೆ, ರೆಮೋಗೋ ಅವ್ರಿಗೂ ನೆಕ್ಸ್ಟ್ ಯಾವ್ದಾರು ಮಾಡೋಣ ಅಂತ.
ಅಲ್ಲ, ಖಂಡಿತವಾಗಿ ಮಾಡೋಣ. ರೆಮೋ ನಂಬರ್ ಇದೆಯಾ ನಮ್ಮ ಹತ್ರ?
ನನ್ನ ಹತ್ರ ಇಲ್ಲ, ನಿಮ್ಮ ಹತ್ರ ಇರುತ್ತಲ್ಲ ಸರ್, ಓನ್ ಹತ್ರ
ಮತ್ತೆ ಕೊಡಿ. ಇಲ್ಲ, ನಾನು ಫೋನ್ ತಂದಿಲ್ಲ, ಅಲ್ಲಿ ಇಟ್ಬಿಟ್ಟಿರ್ತೀನಿ. ಎಲ್ಲ ಕ್ರಿಕೆಟ್ ಆಡ್ತಿದ್ದೀನಿ ಅಲ್ಲಿ, ಆ ಇರುತ್ತೆ, ಬೇಡ ಬೇಡಿ, ಇನ್ನೊಂದು ದಿವಸ ಇದಕ್ಕೆ ಅಂತಾನೆ ಒಂದು ಕಾರ್ಯಕ್ರಮ ಮಾಡೋಣ.
ನೀವು ಹ್ಞೂ ತಗೊಂಡ್ಬಿಡೋಣ. ಓಕೆ,
ಸೊ ಇದೊಂದು ಪಾರ್ಟ್ ಆಗುತ್ತೆ, ಅದೊಂದು ಕಾರ್ಯಕ್ರಮ ಆಗುತ್ತೆ, ನಿಮಗೆ ಎರಡು ವಿಷಯ ಸಿಗ್ದಂಗೆ ಆಗುತ್ತೆ, ಎರಡು ಬಿನ್ ಸಿಗುತ್ತಲ್ಲ.
ಎಕ್ಸ್ಕ್ಲೂಸಿವ್ ಸಿಗುತ್ತೆ ಅಂತ. ಸೊ ಇವಾಗ್ಲೇ ಹೇಳ್ಬಿಡಿ ನೆಕ್ಸ್ಟ್ ಕಾಲ್ ಶೀಟ್ ಯಾವಾಗ ಅಂತ.
<laughs> ಇಲ್ಲ, ಖಂಡಿತವಾಗ್ಲೂ ಇವ್ರ ಜೊತೆ ಒಂದು ಪ್ರಾಂಕ್ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮದಲ್ಲಿ ನಾನು ಬಂದೇ ಬರ್ತೀನಿ.
ಪ್ರ್ಯಾಂಕ್.
ಇದು ಇಲ್ಲಿ ಇಲ್ಲೇ ಪ್ರಾಮಿಸ್ ಮಾಡ್ತಾ ಇದ್ದೀನಿ. ಹಾಂ, ಓಕೆನಾ? ಬಟ್ ಯಾವತ್ತು ಏನು ಅನ್ನೋದನ್ನ ಮಾತ್ರ ನಾನೇ ಫಿಕ್ಸ್ ಮಾಡ್ತೀನಿ.
ಓಕೆ, ಈಗ ಅಟ್ಲೀಸ್ಟ್ ವೀಕ್ಷಕರಿಗೋಸ್ಕರ ನಿಮ್ಮ ಪೂಜಾ ಬಾರ್ ಒಂದು ಓನರ್ನ ಒಂದು ಡೈಲಾಗ್ ಆದ್ರೂ ಬೇಕು,
ಹಾಂ, ಇಲ್ಲ, ನಾನು ಹೇಳ್ಬಿಟ್ಟಿದ್ದೀನಿ, ಇನ್ನು ಮುತ್ತುಮಣಿಯಾಗಿ ಕಾಣಿಸೋದಿಲ್ಲ ಅಂತ ಹೇಳ್ಬಿಟ್ಟಿದ್ದೀನಿ.
ಅದನ್ನು ಒಂದು ಲೈನ್ ಆದ್ರೂ ಬೇಕು ಸರ್. ನಿಮ್ಮನ್ನ ತುಂಬಾ ಪ್ರೀತಿಸುವಂತ ಜನಗಳು ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ.
ಅಲ್ಲ, ನನ್ನ ಪ್ರೀತಿ ಜನರುಗಳು ಖಂಡಿತವಾಗ್ಲೂ ನೋಡಿ, ನಾನು ಯಾವುದೇ ಊರಿಗೆ ಹೋದಾಗ್ಲೂ ಸರಿ, ಅವರು ಹೋದಾಗ ಏನಮ್ಮ ತಿಶ್ವಾ ಅಂತಾರೆ ನನಗೆ, ಏಣ ತೂಟ ಆಯ್ತಾ ಅಂತಾರೆ. ಆ್ಯಂಡ್ ಮೋರ್ ಓವರ್ ನಾನು ನೀವು ಕಾಮೆಂಟ್ಸು ಓದಿದ್ರ ಅಂತ ಕೇಳಿದ್ರೆ, ನನಗೆ ಬೇರೆಯವ್ರ ಕಾಮೆಂಟ್ಸ್ ಓದಿದ್ದು ನನ್ಗೆ ಹೇಳಿದ್ದೇನೆಂದರೆ, ಆ ಕಮೆಂಟ್ಸ್ ಬರೆಯೋರು ಕೂಡ ಈ ತ ಅಕ್ಷರದಲ್ಲೇ ಬರ್ದಿದಾರಂತೆ, ಆಯಿತಾ? ತೇನು ತೇಜಾರು ಮಾಡ್ಕೋಬೇಡಿ ಅಂತೆಲ್ಲ ಬರ್ದಿದಾರಂತೆ. ಸೊ ನಮ್ಮನ್ನು ಇಷ್ಟಪಡೋರು ಎಷ್ಟಿದ್ದಾರೆ ನೋಡಿ. ನಿಮ್ಮ ಕೆಳ ನಾಣ ಎಲ್ಲಿಂದನೇ ಒಂದು ತಟ್ಟ ನಮಸ್ಕಾರ ಹಾಕಿ ಬಿಡ್ತೀನಿ ನಾನೇ, ನೀವು ಇದ್ರೇ ನಾವಳ್ಳ, ಓಕೆನಾ? Muthumani tata.
Thank you sir, thank you so much. So ನೀವು ಕ್ರಿಕೆಟ್ ಕೂಡ ಆಡ್ತಿದ್ರಿ ಆ ಮಧ್ಯದಲ್ಲಿ, ಸೊ ನಮಗೆ ಅಂತ ಟೈಮ್ ಮಾಡ್ಕೊಂಡು ಬಂದಿದ್ದೀರಾ. ಸೊ ಮುತ್ತುಮಣಿಗಾಗಲೇ ಟಾಟಾ ಮಾಡಾಯ್ತು. ಸೊ ನಾವು ವಿಶ್ವ ಅವರಿಗೆ
ಅಲ್ಲ, ಇನ್ನೊಂದೇನು ಗೊತ್ತಾ, ನಮ್ಮ ನಮಗೆ ನಿಮಗೆ ಅಂತ ಟೈಮ್ ಮಾಡ್ಕೊಂಡು ಬಂದಿರೋದಲ್ಲ ಪಾಪ, ನಾನು ಇವರು ಸಿಗ್ದಿರಾ ಇವ್ರಿಗೆ ನಾನು ಈ ಮುಖಾಂತರ ಫಸ್ಟ್ ಆಫ್ ಆಲ್ ಸಾರಿ ಕೇಳ್ತಾ ಇದ್ದೀನಿ. ಯಾಕೆಂದರೆ ಪಾಪ ತುಂಬ ದಿವಸದಿಂದ ಫೋನ್ ಮಾಡಿದಾಗ ನಾನು ಇವತ್ತು ಸಿಗ್ತೀನಿ, ಆಯಿತು ಚಿನ್ನ ಫೋನ್ ಮಾಡ್ತೀನಿ ಫೋನ್ ಮಾಡ್ತೀನಿ ಅಂತ ಅಂದ್ಕೊಂಡು ಪಾಪ ಇವ್ರಿಗೆ ಕಾಯಿಸಿದ್ದೀನಿ. ಮೊದಲನೇದು ಇವ್ರಿಗೆ ಕ್ಷಮೆ ಇರಲಿ, ಆಯಿತಾ?
ಏ ಪ್ರಾಬ್ಲಮ್ ಇಲ್ಲ ಸರ್, ಪ್ರಾಬ್ಲಮ್ ಇಲ್ಲ.
<laughs> ಮೊದಲನೇ ಕ್ಷಮೆ ಇರಲಿ. ಆ್ಯಂಡ್ thanks A lot. ನಿಮ್ಮ ಈ ಒಂದು ವೇದಿಕೆಯಲ್ಲಿ ನನ್ನನ್ನು ಇಷ್ಟು ಪ್ರೀತಿಯಿಂದ ನನ್ನ ಜಾಗಕ್ಕೆ ಬಂದು ನೀವು ಇಂಟರ್ವ್ಯೂ ಮಾಡಿದ್ದೀರಿ, ನಿಮ್ಗೆ ವಿಶೇಷವಾದ ಧನ್ಯವಾದಗಳು.
Thank you sir, thank you ಅಣ್ಣ. ನಾನು ಅಷ್ಟೇ ಅದನ್ನೇ ಹೇಳ್ಬೇಕು, ಈಗ ನಟರು ಬ್ಯುಸಿ ಇರ್ತಾರೆ, ನಾವು ಕೇ ನಾವ್ ಯಾವ್ದೋ ಒಂದು ಗ್ಯಾಪಲ್ಲಿ ಕೇಳ್ಬಿಟ್ಟಿದ್ವಿ, ಯಾವ್ದೋ ಬ್ಯುಸಿ ಇಲ್ಲ, ಅವಾಗ್ಲೂ ಕೂಡ ನೀಟಾಗಿ ಕಾಮಾಗಿ ಮಾತಾಡಿ, ಇವಾಗ ಸ್ವಲ್ಪ ಎಲ್ಲ ಹೋಗ್ತಿದ್ದೀನಿ, ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಕೊಡ್ತೀನಿ ಅಂತ ಹೇಳ್ತೀರಾ. ಸೊ ಯಾವ ಬ್ಯುಸಿಲಿ ಇರ್ತೀರೋ ಗೊತ್ತಿಲ್ಲ, ನಾ ಫೋನ್ ಮಾಡಿ ಸರ್ ಒಂದು ಇಂಟರ್ವ್ಯೂ ಬೇಕೇ ಬೇಕು ಅಂದ್ಬಿಟ್ಟಿರ್ತೀವಿ, ಬಟ್ ಟೈಮ್ ಮಾಡ್ಕೊಂಡು ಕೊಟ್ಟಿದ್ದೀರಾ sir. Thank you, thank you so much sir, thank you.
Thanks a lot, thanks a lot, thank you.
ಮತ್ತೆ ಸಿಗೋಣ. ಹೇಳಿದ್ರೆ ಕಾಲ್ ಶೀಟ್ ಕೊಟ್ಟಿದ್ದೀರಾ.
Sure sure sure. ನಿಮ್ಮೆಲ್ಲರಿಗೂ ನಮಸ್ಕಾರ, ಮತ್ತೆ ಸಿಗ್ತೀನಿ.
Thank you. And ನೋಡಿದ್ರಲ್ಲ, ಒಂದಷ್ಟು ಪ್ರಶ್ನೆಗಳೆಲ್ಲ ಇತ್ತು, ನೀವು ಕೂಡ ಬ್ಲಾಗ್ ಅಲ್ಲಿ ಏನೇನೋ ಎಲ್ಲ ಬರಿತಾ ಇದ್ರಿ ಯೂಟ್ಯೂಬ್ ಚಾನಲ್ಗಳಲ್ಲಿ ಹಂಗೆ ಹಿಂಗೆ ಅಂತ. ಎಲ್ಲ ರೆಕ್ಕೆ ಪುಕ್ಕಗಳಿಗೂ ಒಂದು ಕರೆಕ್ಟ್ ಆಗಿರೋ ಕ್ಲಾರಿಟಿ ಕೊಟ್ಟಿದ್ದಾರೆ, ಎಲ್ರಿಗೂ ಒಂದು ಫುಲ್ ಸ್ಟಾಪ್ ಹಾಕಿದ್ದಾರೆ, ಯಾಕೆ ಬಿಟ್ಟೆ ಅನ್ನೋದು ಕೂಡ ಹೇಳ್ತಾರೆ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಏನೇನು ಪ್ಲಾನ್ ಅನ್ನೋದು ಕೂಡ ಹೇಳಿದ್ದಾರೆ. ನೆಕ್ಸ್ಟ್ ಆದಷ್ಟು ಬೇಗ ನೆಕ್ಸ್ಟ್ ಆದಷ್ಟು ಬೇಗ ಜನಗಳ ಮುಂದೆ ಬರ್ತಾರೆ, ಮತ್ತೆ ಎಂಟರ್ಟೈನ್ ಮಾಡ್ತಾರೆ ಬೇರೆ ಬೇರೆ ಪಾತ್ರಗಳ ಮೂಲಕ.
ಎಸ್ ಎಸ್.
ನಿಮಗಂತೂ ಎಂಟರ್ಟೈನ್ ಅಂತೂ ಇದ್ದೇ ಇರುತ್ತೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.